ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಾಗ ಟ್ರ್ಯಾಕ್ಟರ್ದ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀವಿ. ಟ್ರ್ಯಾಕ್ಟರ್ ಯಾವ್ದಪ್ಪ ಅಂದ್ರೆ ಸ್ವರಾಜ್ Code ಐತಿ. ಅದ್ರ ಮಾಡಲ ಎರಡು ಸಾವಿರದ ಇಪ್ಪತ್ತೆರಡು ಐತಿ. ಆಮೇಲೆ first party, ಇನ್ನು ತೊಗೊಳಾರ ನೀವು ಸೆಕೆಂಡ್ ಪಾರ್ಟಿ. Adress Bijapura bilgi ಅಂತ ಹೇಳ್ಯಾರ. ಆ ಲೊಕೇಶನ್ದಾಗ ಸ್ವರಾಜ್ Code ಗಾಡಿ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ತೊಗೊಳಾರ ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಪೇಪರ್ಸ Clear ಅದಾವು, Tyre ತೊಂಬತ್ತು ಪರ್ಸೆಂಟ್ ಅದಾವು. ಆಮೇಲೆ ಇದು ಎಚ್ ಪಿ ಕ್ಯಾಟಗರಿ ಒಳಗೆ ಹನ್ನೊಂದು ಎಚ್ ಪಿ ಟ್ರ್ಯಾಕ್ಟರ್ ಬರ್ತೈತಿ. ಮತ್ತು ಅದ್ರ ಕೂಡ ಏನಿದಪ್ಪ ಅಂದ್ರೆ ಇಂಜಿನ, rutar, kunti ಮೂರು ಐಟಮ್ಸ್ ಅದಾವ. ಮತ್ತು ಈ ಟ್ರ್ಯಾಕ್ಟರ್ದಾಗ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ, ತೊಗೊಳೋರ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಡ್ರಿ. ಆ ರೈತ ಬಾಂಧವರು ಯಾವುದೇ ರೀತಿ ಮೋಸ ಹೋಗಬೇಡ್ರಿ. ಫಸ್ಟ್ ಲೊಕೇಶನ್ಗೆ ಹೋಗ್ರಿ, ಟ್ರ್ಯಾಕ್ಟರ್ ನೋಡಿರಿ, ಆಮೇಲೆ ಅಲ್ಲೇ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಫೋನ್ಯಾಗ ಫೋಟೋ ಮತ್ತು ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಆಮೇಲೆ ಆನ್ಲೈನ್ ಪೇಮೆಂಟ್ದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಆಮೇಲೆ ನಮ್ಮ ವಿಡಿಯೋ ನೀವು ಯಾರೇ ಹೊಸಬ್ರ ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ಪೇಜ್ ಫಾಲೋ ಮಾಡ್ಕೊಳ್ರಿ, ವಿಡಿಯೋ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ವಿಡಿಯೋದಾಗ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ. ಮತ್ತು ಯೂಟ್ಯೂಬ್ನಾಗ ಯಾರೇ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಅಲ್ಲಿ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅಲ್ಲಿ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ವಿಡಿಯೋದಾಗ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಇದು ಮಿನಿ ಸ್ವರಾಜ್ Code, ಇದ್ರದ ರೇಟ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ಯಾರ. ಒಂದು ಟ್ಯಾಕ್ಟ್ರು, ಆಮೇಲೆ ಒಂದು rutar, ಒಂದು kunti, ಮೂರು ಐಟಮ್ಸ್ ಕೂಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ಯಾರ. ಲೊಕೇಶನ Bijapura bilgi ಅಂತ ಹೇಳ್ಯಾರ. ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.